ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿಯ ಬಿಡಿಪುರ ಗ್ರಾಮದಲ್ಲಿ ಶ್ರೀ ಶನೀಶ್ವರ ಸ್ವಾಮಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ವಿಶೇಷ ಪೂಜಾ ಹೋಮ ಹವನಗಳಿಂದ ಸ್ವಾಮಿಗೆ ಅಲಂಕಾರ ಮಾಡಲಾಗಿತ್ತು. ಶನಿ ಮಹಾತ್ಮ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಆನಂದ್ ಕುಮಾರ್ ಮಾತನಾಡಿ, ದೇವಾಲಯ ನಿರ್ಮಾಣ ಮಾಡಲು ಅನುದಾನದ ಕೊರತೆಯಿಂದ ಅರ್ಧಕ್ಕೆ ನಿಂತಿದ್ದ ಕಾರಣ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಾಗೂ ಎಂಟು ಹಳ್ಳಿ ಗ್ರಾಮಸ್ಥರು ಮತ್ತು ತುಮಕೂರು ಹೂವಿನ ಅಂಗಡಿಯ ಮಾಲೀಕರ ನೀಡಿದ ದೇಣಿಗೆಯಿಂದ ದೇವಾಲಯ ಇಂದು ಪೂರ್ಣಗೊಂಡು ಅದ್ದೂರಿಯಾಗಿ ಕಾರ್ಯಕ್ರಮ ಯಶಸ್ವಿಗೊಂಡಿದೆ ಎಂದರು. ಕಳೆದ ಒಂಬತ್ತು ವರ್ಷದಿಂದ ದೇಗುಲದ ಅಭಿವೃದ್ಧಿ ಅರ್ಧಕ್ಕೆ ನಿಂತಿತ್ತು. ಈ ವಿಷಯ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರ ಗಮನಕ್ಕೆ ತಂದಾಗ ಶಾಸಕರು ನಾಲ್ಕು ಲಕ್ಷ ರೂಪಾಯಿ ಅನುದಾನ ನೀಡಿ ದೇವಸ್ಥಾನದ ಕಾಮಗಾರಿ ಪೂರ್ಣಗೊಳ್ಳಲು ಸಹಾಯ ಮಾಡಿದರು. ಗ್ರಾಮಗಳಿಂದ ಆರತಿ ಮಹೋತ್ಸವ ಕೂಡ ಏರ್ಪಡಿಸಿದ್ದೇವೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಾರೆ ಎಂದು ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಟಿಸಿ ರಾಮಯ್ಯ ತಿಳಿಸಿದರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಶಿವಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಗದೀಶ್, ಟ್ರಸ್ಟ್ನ ಪದಾಧಿಕಾರಿಗಳು ಸೇರಿದಂತೆ ಅಕ್ಕಪಕ್ಕದ ಗ್ರಾಮಸ್ಥರು ಹಾಜರಿದ್ದರು.
ಹಾಂ, ಈಗ ಬೊಮ್ಮಲದೇವಿಪುರ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಏನು ಇವತ್ತಿನ ದಿನ ಏನು ಇಪ್ಪತ್ತೈದು ಇಪ್ಪತ್ತಾರು ಆ ಶ್ರೀ ಶನಿಮಹಾತ್ಮ ದೇವಸ್ಥಾನ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಆ ಕಾರ್ಯಕ್ರಮಕ್ಕೆ ಎಲ್ಲ ಏನು ಪಂಚಾಯತಿಗೆ ಸೇರಿ ನಮ್ಮ ಈ ಬೊಮ್ಮಲದೇವಿಪುರಕ್ಕೆ ಮ ಸೇರಿರ್ತಕ್ಕಂಥ ಏನು ಏಳು ಹಳ್ಳಿ ಗ್ರಾಮಗಳ ಗ್ರಾಮಸ್ಥರು ಹಾಗೂ ಈ ಊರಿನ ಗೌಡರು, ಶಾನ್ಭಾಗ್ರು, ತೋಟಿ ತಳವಾರುಗಳು ಇವರೆಲ್ಲ ಸೇರ್ಕೊಂಡು ಭಾಳ ವಿಜೃಂಭಣೆಯಿಂದ ನಮ್ಮ ಬೊಮ್ಮಲದೇವಿಪುರ ಶನಿಮಹಾತ್ಮ ದೇವಸ್ಥಾನದ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಹಾಗೂ ಆಡಳಿತ ಮಂಡಳಿ ಏನು ನಮ್ಮ ಶನಿಮಹಾತ್ಮ ದೇವಸ್ಥಾನ ಆಡಳಿತ ಮಂಡಳಿಯವರು ಸಹ ಸೇರಿಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಈ ಕಾರ್ಯಕ್ರಮನ ನಡೆಸ್ ನಡೆಸ್ಕೊಟ್ಟವ್ರೆ.
ಆಡಳಿತ ಮಂಡಳಿ ಸೇರಿ.
ನಮ್ಮ ಶನಿಮಹಾತ್ಮ ದೇವಸ್ಥಾನ ಸುಮಾರು ವರ್ಷಗಳಿಂದ ಸ್ವಲ್ಪ
ಏಳು ಬೀಳಾಗಿದೆ.
ಇದು ಇದು ಸ್ವಲ್ಪ ಈ ಕಾರ್ಯಕ್ರಮ ಮಾಡೋದಕ್ಕೆ ಇದಾಗಿ ಮಾಡಿದ್ವಿ. ಹಂಗಾಗಿ ಪ್ರತಿಷ್ಠಾಪನೆ ಕಾರ್ಯಕ್ರಮನ ಎಲ್ಲ ಗೌಡರು, ಶಾನ್ಭಾಗ್ರು, ಎಲ್ಲ ಹಳ್ಳಿಯರು ಹಾಗೂ ಗ್ರಾಮ ಪಂಚಾಯತ್ರು ಎಲ್ಲ ಸೇರಿ ನಡೆಸ್ಕೊಟ್ಟಿದ್ದಾರೆ. ಒಳ್ಳೆ ವಿಜೃಂಭಣೆಯಿಂದ ನಡೆದಿದೆ. ಇನ್ನು ಈಗಲೂ ಸಹ ಪ್ರತಿಷ್ಠಾಪನೆ ಕಾರ್ಯಕ್ರಮ ಮುಗೀತು. ಆ ಮುಗಿದಾದ್ಮೇಲೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಮ್ಮ ಆನಂದ್ರವರು ನಡೆಸ್ಕೊಟ್ಟವ್ರೆ. ಅದಾದಮೇಲೆ ಎಲ್ಲ ಹಳ್ಳಿಗಳ ಆರತಿಗಳು ಸಹ ಮೂರು ಗಂಟೆ ಮೇಲೆ ಆರತಿಗಳು ಸಹ ಬಂದು ಒಳ್ಳೆ ವಿಜೃಂಭಣೆ ವಿಜೃಂಭಣೆಯಿಂದ ಆ ಕಾರ್ಯಕ್ರಮ ನಡೀತೈತೆ. ಪ್ರತಿ ವರ್ಷವೂ ಸಹ ಶ್ರಾವಣ ಮಾಸದಲ್ಲಿ ಈ ಶನಿಮಹಾತ್ಮಗೆ ಆರತಿ ಕಾರ್ಯಕ್ರಮ ಪ್ರತಿ ವರ್ಷವೂ ನಡ್ಕೊಂಬಂದಿತ್ತು, ಮುಂದೆನೂ ಹಂಗೆ ನಡೀತಾ ಐತೆ. ಹಂಗ.